ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ, ಬೆಂಬಲ, ಆಶೀರ್ವಾದ ಎಲ್ಲ ಬೇಕು. ಎಸ್, ಇವತ್ತು ರಾಜ್ಯ ಬಿ ಜೆ ಪಿ ರಾಜ್ಯಾದ್ಯಂತ ವಕ್ಫ್ ವಿರೋಧಿ ಪ್ರತಿಭಟನೆಯನ್ನು ನಡೆಸಿತು. ಬಹುತೇಕ ಜಿಲ್ಲಾ ಘಟಕಗಳಲ್ಲಿ ಈ ಪ್ರತಿಭಟನೆಗಳು ನಡೆದವು. ಎಲ್ಲೆಡೆ ಕೇಸರಿ ಶಾಲುಗಳು ಮಿಂಚಿದವು, ಘೋಷಣೆಗಳು ಕೇಳಿಬಂದವು. ಸೊ ಹೀಗೆ ಇಡೀ ವಕ್ಫ್ ವಿಚಾರವನ್ನು ಒಂದು ರಾಜಕೀಯ, ಒಂದು ಸಾಮಾಜಿಕ ಇಶ್ಯೂವಾಗಿ ಪರಿವರ್ತಿಸುವ ಕೆಲಸವನ್ನು ಬಿ ಜೆ ಪಿ ಮುಂದುವರಿಸಿತು. ಸೊ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಈ ಒಂದು ಪ್ರತಿಭಟನಾ ಸಭೆ ನಡೀತು. ಇದರಲ್ಲಿ ಮೇನ್ ಆಗಿ ವಿಧಾನಸಭೆಯ ಪ್ರತಿಪಕ್ಷದ ನಾಯಕರಾಗಿರುವ ಆರ್ ಅಶೋಕ್ ಪಾಲ್ಗೊಂಡಿದ್ದರು. ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆಯವರು ಪಾಲ್ಗೊಂಡಿದ್ದರು. ಬಹುತೇಕ ಬಿ ಜೆ ಪಿಯ ನಾಯಕರುಗಳು ಇದ್ದರು. ಸೊ ಈ ಸಭೆ ಭಾಳ ಇಂಟ್ರೆಸ್ಟಿಂಗ್ ಆಗಿರುವುದಕ್ಕೆ ಹಲವು ಕಾರಣ ಇದೆ. ಒಂದು, ಫ್ರೀಡಂ ಪಾರ್ಕ್ನಲ್ಲಿ ನಡೆದ ಈ ಸಭೆಯಲ್ಲಿ ಸನ್ಮಾನ್ಯ Yadiyoorappa ನವರ ಕುಟುಂಬದವರು ಯಾರೂ ಕಂಡು ಬರಲಿಲ್ಲ. ನನಗೆ ಗೊತ್ತಿಲ್ಲ ಹಿಂದೆಲ್ಲಿದ್ದರೋ ಏನೋ ಗೊತ್ತಿಲ್ಲ, ಬಹುಮಟ್ಟಿಗೆ ಅವರು ಪಾಲ್ಗೊಂಡಿರಲಿಲ್ಲ. That is the first thing. ಎರಡನೇದು, ಮುನಿರತ್ನ ಅವರು ಪಾಲ್ಗೊಂಡಿದ್ದರು ಜೈಲಿಂದ ಬಂದ ಮೇಲೆ. ಸೊ ಅವರು ಪಾಲ್ಗೊಂಡಿದ್ದರು. ಅದರಂತೆ ಮಾಧ್ಯಮಗಳ ಜೊತೆ ಕೂಡ ಮುನಿರತ್ನ ಮಾತಾಡಿದ್ರು. ಸೊ ಒಂದು ಕಡೆ ಮುನಿರತ್ನ ಇದ್ದರೆ ಇನ್ನೊಂದು ಕಡೆ ಅಶೋಕ್ ಇದ್ದರು. ಮುನಿರತ್ನ ಅವರೇನೆ ಅಶೋಕ್ ಅವರಿಗೆ ಎಚ್ ಐ ವಿ ಇಂಜೆಕ್ಷನ್ ಕೊಟ್ಟು ಅವ್ರನ್ನ ಏಡ್ಸ್ ರೋಗಿಯನ್ನಾಗಿ ಪರಿವರ್ತಿಸುವ ಒಂದು ಯತ್ನ ಇದೆ ಅಂತ ಆರೋಪಿಸಿದ್ರು. ಅದರ ಜೊತೆಗೆ ಹಲವಾರು ಸೀರಿಯಸ್ ಆದ ಆರೋಪಗಳು ಕೂಡ ಮುನಿರತ್ನ ಅವರ ಮೇಲಿದ್ದು. ಆದರೂ ಮುನಿರತ್ನ ಅವರು ಬಿ ಜೆ ಪಿ ನಾಯಕರಾಗಿ ಮಿಂಚಿಸಿದ್ರು. ಯಾಕೆ ಬಿ ಜೆ ಪಿ ಅವ್ರ ಮೇಲೆ ಏನು ಕ್ರಮ ತಗೊಂಡಿಲ್ಲ, ಮಾಡ್ತಾ ಹೋಗಪ್ಪ, ಆ ಎಚ್ ಐ ವಿ ಇಂಜೆಕ್ಷನ್ ನೋಡು, ಅದನ್ನ ಬೇರೆ ಪಾರ್ಟಿಯವರಿಗೆ ಕೊಡ್ಬೋದೋ ನೋಡು ಅಂತ ಹೇಳ್ತಿದ್ದಾರೆ, ಗೊತ್ತಿಲ್ಲ. ಸೊ ಈ ಎಚ್ ಐ ವಿ ಇಂಜೆಕ್ಷನ್ನು ಒಂದು ಕಡೆ ಆ ನಾಯಕರು ಎಚ್ ಐ ವಿ ನಾಯಕರು ಇದ್ದರು. ಸೊ ಈ ಸಂದರ್ಭದಲ್ಲಿ ಸೊ ಅಶೋಕ್ ಪ್ರಮುಖವಾಗಿ ಮಾತನಾಡಿದ್ರು. ಅಶೋಕ್ ಹೇಳಿದ್ದು ಒಂದು ಏನು ಅಂದರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಘೋರ ನರಕಕ್ಕೆ ಹೋಗ್ತಾರೆ ಅಂತ.
ಘೋರ ನರಕ ಎಲ್ಲಿದೆ, ಅದು ಎಷ್ಟು ಕಿಲೋಮೀಟರ್ ದೂರದಲ್ಲಿದೆ ಗೊತ್ತಿಲ್ಲ ನನಗೆ. ಅಥವಾ ಘೋರ ನರಕ ಅನ್ನುವುದನ್ನು ಸ ಬಿ ಜೆ ಪಿಯವರು ಯಾರಾದರೂ ಹೋಗಿ ನೋಡ್ಕೊ ಬಂದಿದ್ದಾರಾ? ಸೊ ಅಲ್ಲಿ ವ್ಯವಸ್ಥೆ ಹೇಗಿದೆ, ಇಂಟರ್ನೆಟ್ ಇದೆಯಾ, ಮೊಬೈಲ್ ಇದೆಯಾ ಅಂತ ನೋಡ್ಕೊ ಬಂದಿದ್ದಾರಾ ಗೊತ್ತಿಲ್ಲ. ಬಟ್ ಘೋರ ನರಕಕ್ಕೆ ಹೋಗ್ತಾರೆ ಅಂಥೇಳಿ ಅವರು ಸ್ಟೇಟ್ಮೆಂಟ್ ಕೊಟ್ಟಾಯಿತು. ಅದರ ಜೊತೆಗೆ ಜಿಹಾದ್ಗಳ ಬಗ್ಗೆ ಮಾತಾಡಿದ್ರು. ಲವ್ ಜಿಹಾದ್ ನಡೀತಾ ಇದೆ, ಸಿದ್ದರಾಮಯ್ಯ ಮುಚ್ಕೊಂಡು ಕೂತಿದ್ದಾರೆ. ಲ್ಯಾಂಡ್ ಜಿಹಾದ್ ನಡೀತಾ ಇದೆ, ಮುಚ್ಕೊಂಡು ಕೂತಿದ್ದಾರೆ. ಹೀಗೆ ಅವರು ಆರೋಪ ಮಾಡಿದರು. ಹಾಗೆಯೇ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರು ಮಾತನಾಡಿ ತಮ್ಮ ಬೆಂಕಿ ಹಚ್ಚುವ ಭಾಷಣಗಳೇನಿವೆ ಅದನ್ನು ಅವರು ಮುಂದುವರಿಸಿದ್ರು. ಉಳಿದ ಕೆಲವು ನಾಯಕರುಗಳು ಕೂಡ ಸಿ ಅದು ಯತ್ನ ನಡೆಸಿದರು. ಸೊ ಬಹಳ ಮುಖ್ಯವಾಗಿ ಈ ವಕ್ಫ್ ವಿರೋಧಿ ಪ್ರತಿಭಟನೆಯಲ್ಲಿ ಸುಮಲತಾ ಅವರು ಪಾಲ್ಗೊಂಡಿದ್ದು ನನಗೆ ಇತ್ತೀಚೆಗೆ ಅವರು ಎಲೆಕ್ಷನ್ ಟೈಮ್ನಲ್ಲೂ ಕಾಣಿಸ್ಕೊಂಡಿರಲಿಲ್ಲ, ಆದರೆ ಸುಮಲತಾ ಅವರು ಪಾಲ್ಗೊಂಡಿದ್ದರು, ಇದೊಂದು ಸುದ್ದಿ. ಅದರಂತೆ ಸಿ ಸಿದ್ದರಾಮಯ್ಯನವರ ಮೂಡ ಹಗರಣದ ವಿರುದ್ಧ ಜಂಟಿಯಾಗಿ ಹೋರಾಟ ನಡೆಸಿದ್ರು ಬಿ ಜೆ ಪಿ ಮತ್ತು J D S. So ಈ ಕಾರ್ಯಕ್ರಮವನ್ನು ಜಂಟಿಯಾಗಿ ಯಾಕೆ ಮಾಡಿಲ್ಲ ಅಂತ, ಯಾಕಂದರೆ ಇದು ಬಿ ಜೆ ಪಿ ಕಾರ್ಯಕ್ರಮ ಪ್ರತಿಭಟನೆ ಮಾತ್ರ ಕಾಣುತ್ತೆ, ಜೆ ಡಿ ಎಸ್ ಇದ್ರಲ್ಲಿ ಯಾಕೆ ಪಾಲ್ಗೊಂಡಿಲ್ಲ ನನಗೆ ಗೊತ್ತಿಲ್ಲ. ಇಬ್ಬರು ಜೊತೆಯಾಗಿ ಮಾಡಿದರೆ ಇನ್ನೂ ಚೆನ್ನಾಗಿರ್ತಿತ್ತೋ ಏನೋ, ಅವರು ಜೊತೆಯಾಗಿ ಮಾಡಿಲ್ಲ. ಸೊ ಅದರಿಂದ ಜೆ ಡಿ ಎಸ್ನವ್ರದ್ದು ಈ ಬಗ್ಗೆ ಏನು ನಿಲುವುಗಳು ಆಗಾಗ ಕುಮಾರಣ್ಣ ಮಾತನಾಡ್ತಿರ್ತಾರೆ, ಆದರೆ ಕುಮಾರಣ್ಣ ಇದ್ರ ಜೊತೆಗೆ ಸೇರಿಲ್ಲ ಅನ್ನುವುದು, ಜೆ ಡಿ ಎಸ್ ಸೇರಿಲ್ಲ ಅನ್ನೋದು ಗಮನಾರ್ಹವಾದ ಅಂಶ. ಯಾಕೆ ಜೊತೆಯಾಗಿ ಹೋರಾಟ ಮಾಡುವ ಮನಸ್ಥಿತಿ ಹೊರಟೋಯ್ತಾ ಗೊತ್ತಿಲ್ಲ. ಇದು ಯಾವುದರ ಮುನ್ಸೂಚನೆ ಗೊತ್ತಿಲ್ಲ, ಯಾವುದು ಗೊತ್ತಿಲ್ಲ, ಬಿಡಾಕಿರ್ನ. ಈಗ ನನಗಿರುವ ಮುಂದೆ ಬರೋ ಪ್ರಶ್ನೆ ಏನು ಗೊತ್ತಾ? ಆ ಪ್ರಶ್ನೆನ ತಮ್ಗೆ ಹೇಳೋಕ್ಕಿಂತ ಮೊದಲು ಇನ್ನೊಂದು ಹೇಳಬೇಕು. ಜಮೀರ್ ವಿರುದ್ಧ ಏನಿದೆ ಅವರ ಆಫೀಸಿಗೆ ಮುತ್ತಿಗೆ ಹಾಕುವ ಯತ್ನವನ್ನು ಶ್ರೀರಾಮ ಸೇನೆಯ ಮುತಾಲಿಕ್ ಅವರು ಮಾಡಿದ್ರು, ಅವ್ರನ್ನ ಬಂಧಿಸಲಾಯಿತು, ಸಂಘ ಪರಿವಾರದ ಇವರು. ಎಸ್, ಅಂದರೆ ಜಮೀರ್ ಒಂದು ವಿರುದ್ಧ ವಾಗ್ದಾಳಿ ಕೂಡ ನಡೀತು. ಎಲ್ಲರೂ ಕೂಡ ಜಮೀರ್ ಅವರನ್ನ ಸಚಿವ ಸಂಪುಟದಿಂದ ಎತ್ತಾಕಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ ವಾದವನ್ನು ಮಾಡಿದ್ರು. ಈಗ ನನ್ನ ಮುಂದೆ ಇರುವ ಪ್ರಶ್ನೆ ಏನು ನಾನು ಮಾತನಾಡೋದು, ಅದು ಬಿ ಜೆ ಪಿಯ ಯುದ್ಧಕ್ಕೆ ಕಾಂಗ್ರೆಸ್ ಸರ್ಕಾರವೇ ಅಸ್ತ್ರವನ್ನು ಒದಗಿಸ್ತಾ, ಬಿ ಜೆ ಪಿ ಯುದ್ಧ ಮಾಡುವುದಕ್ಕೆ ಕಾಂಗ್ರೆಸ್ ಸರ್ಕಾರನೇ ಅಸ್ತ್ರವನ್ನು ಒದಗಿಸ್ತಾ ಅನ್ನೋದು ನನ್ನ ಪ್ರಶ್ನೆ. ಇದು ಕೇವಲ ವಕ್ಫ್ ವಿಚಾರಕ್ಕೆ ಮಾತ್ರ ಸಂಬಂಧಪಟ್ಟಿಲ್ಲ, ಇನ್ನೂ ಕೆಲವು ವಿಚಾರಗಳು ಏನಿದೆ ಅದು ಎಲ್ಲವೂ ಸೇರಿ ಬಿಸಿ ಸರ್ಕಾರದ ವಿರುದ್ಧ ದಾಳಿ ನಡೆಸುವ ಬೇಕಾದಂಥ ಅಸ್ತ್ರವನ್ನು ಕಾಂಗ್ರೆಸ್ ಸರ್ಕಾರವೇ ಒದಗಿಸ್ತಾ ಅನ್ನೋದು. ಸೊ ಬಿ ಜೆ ಪಿ ಈ ವಿಚಾರವನ್ನು ಎತ್ತಿಕೊಂಡಿದೆಯಲ್ಲ, ಅದು ಎತ್ತಿಕೊಂಡಿದ್ದಕ್ಕೆ ಕಾರಣಗಳೇನು? ಆ ಕಾರಣವನ್ನು ಒದಗಿಸಿದ್ದು ಕಾಂಗ್ರೆಸ್ ಸರ್ಕಾರ, ನನಗೆ ಅನುಮಾನ ಇಲ್ಲ. ಸೊ ಆದರೆ ಇದರಿಂದ ಏನಾಗುತ್ತೆ ಅನ್ನೋದು ಸಿ ಒಂದು ರಾಜಕೀಯ ಪಕ್ಷದಲ್ಲಿ ಇರುವವರು ಕೂಡ ಆಲೋಚನೆ ಮಾಡಬೇಕು. ಸೊ ಇದರಿಂದಾಗಿ ಇಡೀ ಈ ಒಂದು ಬಿ ಜೆ ಪಿಯ ಯುದ್ಧ ಏನಿದೆ, ಈ ಯುದ್ಧದಿಂದ ಆಗುವ ರಾಜಕೀಯ ಪರಿಣಾಮ ಏನು, ಈ ಯುದ್ಧದಿಂದ ಆಗುವ ಸಾಮಾಜಿಕ ಪರಿಣಾಮ ಏನು, ಈ ಯುದ್ಧದಿಂದ ಆಗುವ ರಾಜಕೀಯ ಲಾಭ ಯಾವುದು? This a question. So ಇದನ್ನು ಈ ವಕ್ಫ್ ವಿಚಾರಕ್ಕೆ ಫಸ್ಟ್ ಬರೋಣ. ರಾಜಕೀಯ ಪರಿಣಾಮ ಅಥವಾ ಸಾಮಾಜಿಕ ಪರಿಣಾಮದತ್ತ ಬಂದರೆ, ಮೊದಲನೇದಾಗಿ ಇದು ಬಹುಸಂಖ್ಯಾತ ಹಿಂದೂಗಳನ್ನು ಒಗ್ಗೂಡಿಸುವ ಒಂದು ಯತ್ನ. ಹೀಗೆ ಒಗ್ಗೂಡಿಸುವ ಸಂದರ್ಭದಲ್ಲಿ ಅವರು ತೋರಿಸುವುದೇನಿದೆ, ಭಯ ಹುಟ್ಟಿಸುವುದಕ್ಕೆ ಅದು ಮುಸ್ಲಿಮರನ್ನ ಅಲ್ವಾ? ಸೊ ಈಗ ವಕ್ಫ್ ಆಸ್ತಿ ಹೇಗೆ ಬಂತು, ಏನಾಯಿತು, ರೈತರ ಪ ಪಹಣಿಗಳಲ್ಲಿ ಯೂಸ್ವಲಿ ವಕ್ಫ್ ಆಸ್ತಿ ಅಂತ ಬಂದಾಗ ಅವ್ರು ಸಿಟ್ಟು ಬಂದೇ ಬರುತ್ತೆ, ಅನುಮಾನ ಇಲ್ಲ. ಇದನ್ನು ಬಹಳ ಸುಲಭವಾಗಿ ಬಗೆಹರಿಸ್ಬೋದಾಗಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರ ಈಗ ಸುಲಭವಾಗಿ ಬಗೆಹರಿಸುವ ಕೆಲಸವನ್ನೇ ಮಾಡಲಿಲ್ಲ. ಅದರ ಜೊತೆಗೆ ಜ ಜಮೀರ್ ಅವರು ಓವರ್ ಆ್ಯಕ್ಟಿವ್ ಆದರು. ನೀವು ವಕ್ಫ್ ಆಸ್ತಿ ಏನಿದೆ, ನೀವು ವಕ್ಫ್ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಮಣಿಪಾಡಿಯವರ ವರದಿ ಇದೆ, ಮುನೀರ್ ಮಣಿಪಾಡಿಯವರು ಅವರು ವರದಿಯನ್ನು ಕೊಟ್ಟಿದ್ದಾರೆ. ಮೊದಲು ಮಾಡಬೇಕಾದ ಕೆಲಸ ಏನಿದೆ, ವಕ್ಫ್ ಆಸ್ತಿಯನ್ನು ಎಲ್ಲೆಲ್ಲಿ ಪರಭಾರೆಯಾಗಿದೆ, ಎಲ್ಲೆಲ್ಲಿ ಕಬಳಿಸಿದ್ದಾರೆ, ಮುಸ್ಲಿಮರೇ ಏನೇನು ಕಬಳಿಸಿದ್ದಾರೆ, ಯಾರ್ಯಾರು ಕಬಳಿಸಿದ್ದಾರೆ, ಯಾವ ರಾಜಕಾರಣಿಗಳು ಕಬಳಿಸಿದ್ದಾರೆ, ಅದನ್ನು ಮೊದಲು ವಾಪಸ್ ತೆಗೆದುಕೊಳ್ಳುವ ಯತ್ನವನ್ನು ಮಾಡಬೇಕಾಗಿತ್ತು. ಉದಾಹರಣೆಗೆ ಬೆಂಗಳೂರಿನಲ್ಲಿ ಹೋಟೆಲ್ ವಿಂಡ್ಸರ್ ಮ್ಯಾನರ್ ಇದೆ, ಅದು ವಕ್ಫ್ ಆಸ್ತಿ ಕೊಟ್ಟಿದ್ದಾರೆ. ಅದರಲ್ಲಿ ಏನೇನು ರಾಜಕೀಯ, ಅದು ಎಷ್ಟು ಕಡಿಮೆ ಬೆಲೆ ಕೊಟ್ಟಿದ್ದಾರೆ ಗೊತ್ತಾ ನಿಮಗೆ? ಸೊ ಅಂಥದನ್ನು ವಾಪಸ್ ತಗೊಳ್ಳುವುದಕ್ಕೆ ಯತ್ನ ಮಾಡಬೇಕಾಗಿತ್ತು. ಅದನ್ನು ಬಿಟ್ಟು ನೀವು ರೈತರು ಇದಕ್ಕೆ ಏನು ಕೈ ಹಾಕುವುದಕ್ಕೆ ಹೋದರೆ ಅದರ ರಾಜಕೀಯ ಮತ್ತು ಸಾಮಾಜಿಕ ಪರಿಣಾಮವನ್ನು ಅರ್ಥ ಮಾಡಿಕೊಳ್ಳದವರು ಮೂರ್ಖರು ಮತ್ತು ಅಯೋಗ್ಯರು. ರೈತರಿಗೆ ಯಾವಾಗಿಂತ ನೋಟಿಸ್ಗಳು ಬರ್ತವೆ, ಆ ನೋಟಿಸ್ ಬಂದ ತಕ್ಷಣ ರೈತರಿಗೆ ಒಳಗಡೆ ನೋವು ಶುರುವಾಗುತ್ತೆ. ನನ್ನ ಭೂಮಿ ಮೂವತ್ತ್ನಾಲ್ವತ್ತು ವರ್ಷದಿಂದ ನಾನು ಉಳುಮೆ ಮಾಡ್ತಿದ್ದೀನಿ, ಈವನ್ ದೇವರಾಜ ಅರಸು ಅವರ ಇಸಿ ಉಳುವನೆ ಹೊಲದಡೆಯ ಬಂದಿದ್ದಕ್ಕೆ ಅವ್ರಿಗೆ ಹೋಗ್ಬೇಕದು, ಅದು ವಕ್ಫ್ ಸೇರಿದೆ, ಯಾರಿಗೆ ಬೇಕಾದ್ರೂ ಸೇರಲಿ. ಅದನ್ನು ಮಾಡುವುದನ್ನು ಬಿಟ್ಟು ಸೈಲೆಂಟಾಗಿ ಇವರು ನಿದ್ರೆ ಮಾಡ್ತಾ ಇದ್ರು. ಜಮೀರ್ ಸಾಹೇಬರು ಹೋಗ್ಬಿಟ್ಟು ಎಲ್ಲರಿಗೂ ನೋಟಿಸ್ ಇಶ್ಯೂ ಮಾಡಿ ವಕ್ಫ್ ಅದಾಲತ್ ಮಾಡಿ ಅಲ್ಲಿ ಬರ್ರಯ್ಯ ಅಂತ ಕೊಟ್ಟು ಇದನ್ನು ಬಹುಸಂಖ್ಯಾತರು ಒಗ್ಗಟ್ಟಾಗುವ ಮತ್ತು ಬಹುಸಂಖ್ಯಾತರು ಮುಸ್ಲಿಂ ವಿರೋಧಿ ಮನಸ್ಥಿತಿಯನ್ನು ಬೆಳೆಸಿಕೊಳ್ಳುವ ಒಂದು ವಾತಾವರಣವನ್ನು ಇವರೇ ಸೃಷ್ಟಿಸಿದರು.
ಅದ್ರ ಜೊತೆಗೆ ಯಥಾಪ್ರಕಾರ ನಾಡಿದಾಗ ಮಾಧ್ಯಮ ಸೇರಿತ್ತು. ಸಣ್ಣದಿದ್ದರೂ ಕೂಡ ಅದನ್ನು ಅತಿ ದೊಡ್ಡದು ಅನ್ನುವ ಹಾಗೆ ಬಿಂಬಿಸುವ ಕೆಲಸವನ್ನು ಮಾಧ್ಯಮಗಳು ಮಾಡ್ತಾ ಬಂದರು. ಅಂದರೆ ತುಂಬ ಸರಳವಾಗಿ ಬಗೆಹರಿಸಬಹುದಾದ ಒಂದು ವಿವಾದ ದೊಡ್ಡ ಪರ್ವತದಷ್ಟು ಬೆಟ್ಟದಷ್ಟು ಬೆಳೆದೋಯ್ತು, ಬೆಳೆಸ್ಬಿಡ್ತು. ಸೊ ಇದನ್ನು ಪ್ರಾರಂಭ ಆದಾಗಲೇ ಈ ಸಮಸ್ಯೆಯನ್ನು ಬಗೆಹರಿಸ್ಬೋದಾಗಿತ್ತು. ಆದರೆ ಸರ್ಕಾರದ ಮಂತ್ರಿಗಳು ಅವರು ಇವರು ಎಲ್ಲ ಪಂಚೇಂದ್ರಿಯಗಳನ್ನು ಮುಚ್ಕೊಂಡು ಕೂತಿದ್ರು. ಬಿ ಜೆ ಪಿ ಕಾಯ್ತಾ ಇತ್ತು. ಬಿ ಜೆ ಪಿಗೆ ಯಾಕಂದರೆ ಈ ಮುಸ್ಲಿಮರ ಇಶ್ಯೂ ಯಾವ್ದಾದ್ರು ಬೇಕು, ಅದಿಲ್ದಿದ್ರೆ ಯು ಸಿ ಬಹುಸಂಖ್ಯಾತರು ಏನಿದ್ದಾರೆ ಅವರು ಈ ಒಂದಾಗುವುದಕ್ಕೇನಿದೆ ಅದಕ್ಕೊಂದು ಕಾರಣ ಬೇಕಲ್ವ. ಈಗ ಅದು ಮುಸ್ಲಿಂ ವಿರೋಧ ಮಾತ್ರ ತೋರಿಸೋದು. ಮುಸ್ಲಿಂ ಬೆರ್ಚಪ್ಪಗಳನ್ನು ಇಟ್ಟುಬಿಟ್ಟು ತೋರಿಸ್ತಾ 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 ಲವ್ ಜಿಹಾದು, ಇನ್ನೊಂದು ಆಹಾರ ಪೂಜೆ ಮತ್ತೊಂದು ಅಂತೇಳಿ ಸದಾ ಅದನ್ನು ಜೀವಂತವಾಗಿಡುವ ಯತ್ನ. ಇದು ನೀವು ಸಾಮಾಜಿಕವಾಗಿ ಇದನ್ನು ಜೀವಂತವಾಗಿ ಇಟ್ಟರೆ ರಾಜಕೀಯ ಲಾಭ ದೊರಕುತ್ತೆ, ಅನುಮಾನನೇ ಇಲ್ಲ. ಯಾಕೆಂದರೆ ಇಂಡಿಯಾದಲ್ಲಿ ಹಿಂದೂಗಳಲ್ಲಿ ಈ ರೀತಿಯ ಮುಸ್ಲಿಂ ವಿರೋಧವನ್ನು ತುಂಬುತ್ತಲೇ ಬರಲಾಗಿದೆ. ಸೊ ಅದನ್ನು ಹಾಗೆ ಉಳಿಸ್ತಾ ಬೆಳೆಸ್ತಾ ಬೆಳೆಸ್ತಾ ಹೋಗೋದೇನಿದೆ, ಆ ಮೂಲಕ ಮಹಾನ್ ಮುಸ್ಲಿಮ್ಸ್ ಎಲ್ಲ ಮಹಾನ್ ವಿಲನ್ ಅನ್ನುವ ವಾತಾವರಣವನ್ನು ಸೃಷ್ಟಿಸಿದ್ರೆ ಈ ಮುಸ್ಲಿಮರ ಈ ವಿಲನ್ ಇದನ್ನಲ್ಲ, ಖಳನಾಯಕ ಏನಿದ್ದಾರೆ, ಖಳನಾಯಕರಿಂದ ರಕ್ಷಿಸುವವರು ನಮಗೆ ಮಾತ್ರ ಸಾಧ್ಯ, ನಾವು ಮಾತ್ರ ಖಳನಾಯಕರಿಂದ ನಿಮ್ಮನ್ನು ರಕ್ಷಿಸ್ತೀವಿ ಅಂತ ಅವರ ಮನಸ್ಸಿನಲ್ಲಿ ಭ್ರಮೆಯನ್ನು ತುಂಬುವಂಥದ್ದು. ಸೊ ಈ ಕೆಲಸದಲ್ಲಿ ಅವರು ಯಶಸ್ವಿ ಆದರೆ ಅವರಿಗೆ ರಾಜಕೀಯ ಲಾಭ ಸಿಗ್ತಾ ಹೋಗುತ್ತೆ. ಜನ ಬಹುಸಂಖ್ಯಾತರು ರಾಜಕೀಯವಾಗಿ ಬಿ ಜೆ ಪಿ ಬೆಂಬಲಕ್ಕೆ ನಿಲ್ತಾರೆ. ಸೊ ಅಲ್ಪಸಂಖ್ಯಾತರನ್ನು ನಮಗೆ ಅಲ್ಪಸಂಖ್ಯಾತರ ಮತವೇ ಬೇಡ, ಅಲ್ಪಸಂಖ್ಯಾತರು ಹಾಗೆ ಹೀಗೆ ದೇವಸ್ಥಾನಗಳು ಇನ್ನೊಂದು ಯಾವುದೋ ದೇವಸ್ಥಾನದ ಆಸ್ತಿ ವಕ್ಫ್ ಅಂತ ಹಾಕಿದರೆ ಪಾಣಿಯಿಂದ ತೆಗಿಬೇಕು, ಯಾವ ಕಾಲದಿಂದ ಇರುವಂಥದ್ದು ಅದನ್ನು ಕೊಡೋದಕ್ಕಾಗಲ್ಲ, ಅದು ಏನು ಮಾಡಬೇಕೋ ಮಾಡಬೇಕು. ಆದರೆ ಅದನ್ನು ಭಾವನಾತ್ಮಕವಾಗಿ ಬಳಸ್ಕೊಳ್ಳೋ ಅಂಥದ್ದು, ಭಾವನಾತ್ಮಕವಾಗಿ ಬಳಸಿಕೊಂಡು ಅದನ್ನು ಯು ಸಿ ಟಾರ್ಗೆಟ್ ಮಾಡೋ ಅಂಥದ್ದು. ಸೊ ಈ ಸಂದರ್ಭದಲ್ಲಿ, ಇಡೀ ಸಂದರ್ಭದಲ್ಲಿ ನೀವು ಸಾಮಾಜಿಕವಾಗಿ ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡ್ತಾ ರಾಜಕೀಯವಾಗಿ ಲಾಭ ಪಡೆಯೋದು, ಅದಕ್ಕೆ ಬೇಕಾದ ಕೋಮು ರಾಜಕಾರಣದ ವೇದಿಕೆಯನ್ನು ಸೃಷ್ಟಿಸ್ಬಿಡೋದು. ಇದರ ಅರಿವು ಕಾಂಗ್ರೆಸ್ಸಿಗೆ ಇರಲು. ಕಾಂಗ್ರೆಸ್ ಬಹಳ ಸಂದರ್ಭದಲ್ಲಿ ಅರಿವುಗೇಡಿಗಳು ಅಂತ ಎಚ್ಚರಗೊಳ್ಳದೇ ಇಲ್ಲ ಅವರು. ಅಧಿಕಾರಕ್ಕೆ ಬಂದ ಮೇಲೆ ಯು ಸಿ ಎಚ್ಚರಗೊಳ್ಳದೇ ಇಲ್ಲ, ಒಂದು ದುರಹಂಕಾರ ಬರಕ್ಕೆ ಪ್ರಾರಂಭ ಆಗುತ್ತೆ. ಕಾಂಗ್ರೆಸ್ ಮಂತ್ರಿಗಳಲ್ಲಿ ಅಂತಹ ಒಂದು ದುರಹಂಕಾರವನ್ನು ನಾನು ನೋಡ್ತಾ ಇದ್ದೀನಿ. ಸೂಕ್ಷ್ಮತೆಯನ್ನು ಕಳೆದುಕೊಂಡ್ಬಿಡ್ತಾರೆ.
ಸೊ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಒಂದಿಷ್ಟು ಕಾಸು ಗೀಸು ಮಾಡ್ಕೊಂಡು ಮಜಾ ವಹಿಸ್ಕೊಂಡು ಜೈ ಜೈ ಅಂದ್ಕೊಂಡು ಓಡಾಡ್ತಿರ್ತಾರೆ. ಸೊ ಕಾಂಗ್ರೆಸ್ ಈ ವಿಚಾರದಲ್ಲಿ ವಿಫಲವಾಗಿದೆ ಅನ್ನೋದು. ಕಾಂಗ್ರೆಸ್ ನಿದ್ರೆಯಲ್ಲಿ ಈ ಎಲ್ಲ ವಿವಾದಗಳ ಬಗ್ಗೆ ನಿದ್ರೆಯಲ್ಲಿರುವುದೇ ಕಾರಣ. ಅದು ಬೇಕಾದಂಥ ಒಂದು ಥಿಂಕ್ ಟ್ಯಾಂಕನ್ನು ಕೂಡ ಇಟ್ಕೊಂಡಿರಲ್ಲ. ಮುಖ್ಯಮಂತ್ರಿಗೆ ಒಂದು ಥಿಂಕ್ ಟ್ಯಾಂಕ್ ಬೇಕಾಗಿತ್ತು. ಆ ಥಿಂಕ್ ಟ್ಯಾಂಕ್ ಎಲ್ಲ ರಾಮಕೃಷ್ಣ ಹೆಗಡೆ ಅವರಿಗೆ ಒಂದು ಥಿಂಕ್ ಟ್ಯಾಂಕ್ ಇತ್ತು. ಭಾಳಷ್ಟು ಜನ ಬೇರೆ ಬೇರೆ ವಿಷಯ ಪರಿಣಿತರು ಅದರಲ್ಲಿರ್ತಿದ್ರು. ಅವ್ರ ಜೊತೆ ಅವ್ರು ಚರ್ಚೆ ಮಾಡ್ತಾ ಯಾವ ವಿಷಯದಲ್ಲಿ ಯಾವ ರೀತಿ ತೀರ್ಮಾನ ತಗೋಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬರ್ತಿದ್ರು. ಅಂತಹ ಬೌದ್ಧಿಕ ಕಸರತ್ತು ಇವ್ರು ಮಾಡ್ತಾ ಇಲ್ಲ. ಒಂದು ಸಾಮಾಜಿಕವಾಗಿ ಪರಿಣಾಮ ಬೀರುವ ಇಶ್ಯೂಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ರಾಜಕೀಯ ಪಕ್ಷ ಯಾವ ರೀತಿ ತೀರ್ಮಾನ ತಗೋಬೇಕು, ತೀರ್ಮಾನ ರಾಜಕೀಯವಾಗಿ ಯಾವ ಪರಿಣಾಮ ಬೀರುತ್ತೆ, ಸಾಮಾಜಿಕವಾಗಿ ಯಾವ ಪರಿಣಾಮ ಬೀರುತ್ತೆ ಅಂಥ ತೀರ್ಮಾನವನ್ನು ತೆಗೆದುಕೊಳ್ಳುವಾಗ ಅದಕ್ಕೆ ಬೇರೆ ಬೇರೆ ಸಲಹೆಯನ್ನು ಪಡಿಬೇಕು. ಅಂದರೆ ಒಬ್ಬ ರಾಜಕಾರಣಿಗೆ ಕೂಡ ಕೇಳಿಸಿಕೊಳ್ಳುವ ಮನಸ್ಸಿರಬೇಕು. ಕೇಳಿಸಿಕೊಳ್ಳುವ ಮನಸ್ಸಿಲ್ಲದವನು ಬೆಳೆಯಲಾರ. ಹೇಳುವುದು ಮಾತ್ರ ಒದರ್ತಾ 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 ಹೋಗ್ತಾನೆ. ಸೊ ಈ ಕೇಳಿಸಿಕೊಳ್ಳುವ ಮನಸ್ಸು ಕೂಡ ಕಾಂಗ್ರೆಸ್ ನಾಯಕರಲ್ಲಿ ನಾನು ಕಾಣ್ತಾ ಇಲ್ಲ. ಹೇಳ್ತಾ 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 ಹೋಗೋದು. It is a very serious thing I will tell you. ಕಾಂಗ್ರೆಸ್ಸಿಗರು ಹೇಳುವುದನ್ನು ಬೇರೆಯವರು ಹೇಳೋದನ್ನು ಕೇಳಿಸ್ಕೋಬೇಕು, ಎಕ್ಸ್ಪರ್ಟ್ಗಳ ಯು ಸಿ ಅವರ ಅಭಿಪ್ರಾಯವನ್ನು ಪಡಿಬೇಕು. ಸೊ ಈ ಸಂದರ್ಭದಲ್ಲಿ ನೀವು ಯಾರು ನಿಮಗೆ ಅತ್ಯುತ್ತಮ ಸಲಹೆಗಳನ್ನು ಯಾವ ವಿಚಾರದಲ್ಲಿ ನೀಡ್ತಾರೆ, ಸಾಮಾಜಿಕವಾಗಿ ಯಾರು ಸಲಹೆ ಪಡಿಬೇಕು, ರಾಜಕೀಯವಾಗಿ ಯಾರು ಸಲಹೆ ಪಡಿಬೇಕು, ವಿಜ್ಞಾನಕ್ಕೆ ಸಂಬಂಧಪಟ್ಟ ಯಾರು ಸಲಹೆ ಪಡಿಬೇಕು, ಇಂತಹ ವಿವಾದಗಳ ಬಗ್ಗೆ ಯಾರು ಸಲಹೆ ಪಡಿಬೇಕು, ಅಂಥ ಒಂದು ಸಲಹಾ ಸಮಿತಿಯನ್ನು ರಚಿಸಿಕೊಂಡು ಅವರ ಜೊತೆ ಚರ್ಚೆ ಮಾಡ್ತಾ ಒಂದು ತೀರ್ಮಾನಕ್ಕೆ ಬರ್ಬೇಕು. ನಮ್ಗೆ ಅಧಿಕಾರ ಸಿಕ್ಕಿದೆ ಕಂಡ್ರೆ ನೂರ ಮೂವತ್ತೈದು ಜನ ಇದೆ, ನಮಗಿಂತ ಬುದ್ಧಿವಂತರು ಜಗತ್ತಿನಲ್ಲಿ ಯಾರೂ ಇಲ್ಲ ಅನ್ನುವ ಅಹಂಕಾರ ಇದ್ದರೆ ಕಾಂಗ್ರೆಸ್ ಅವ್ರು ಮುಳುಗೋಗ್ತಾರೆ, ಬಿ ಜೆ ಪಿ ಅವ್ರನ್ನ ಮುಳುಗಿಸಿ ಬರ್ತಾರೆ, ಅನುಮಾನನೇ ಇಲ್ಲ. ಯಾಕಂದ್ರೆ ಈಗಾಗಲೇ ಈ ಬಹುಸಂಖ್ಯಾತ ರಾಜಕಾರಣ ಅನ್ನೋದು ಇದೆಯಲ್ಲ, ಇದು ಬಹಳ ಅಪಾಯಕಾರಿ. ಅದು ಈ ಬಹುಸಂಖ್ಯಾತ ರಾಜಕಾರಣ ಈಗ ವಿಶ್ವದ ಎಲ್ಲರ ಕಡೆ ಡೆವಲಪ್ ಆಗ್ತಿದೆ. ಅದು ಈ ಬಹುಸಂಖ್ಯಾತ ರಾಜಕಾರಣ ಅಲ್ಪಸಂಖ್ಯಾತರ ಬದುಕನ್ನು ಅಸಹನೀಯಗೊಳಿಸುತ್ತೆ. The first thing. So ಈ ಸಮಾ ಸಮಾಜ ಸಮಾಜದಲ್ಲಿ ಎಲ್ಲರೂ ಒಂದು ಪರಿಕಲ್ಪನೆಯನ್ನು ನಾಶ ಮಾಡುತ್ತೆ. ಸೊ ಬಹುಸಂಖ್ಯಾತರು ಅಲ್ಪಸಂಖ್ಯಾತರ ಮೇಲೆ ದಾಳಿ ನಡೆಸುವ ದೈಹಿಕವಾಗಿ ಎಲ್ಲ ರೀತಿಯಿಂದ ಅಂಥ ವಾತಾವರಣವನ್ನು ಸೃಷ್ಟಿಸುತ್ತೆ. ಸಮಾಜ ಒಡೆದು ಹೋಗುತ್ತೆ. ಕರ್ನಾಟಕದಲ್ಲಿ ಸಂತ ಶಿಶುನಾಳ ಶರೀಫರು, ಕುವೆಂಪು ಇವರೆಲ್ಲ ಕಂಡ ಕನಸಿಗೆ ಸಮಾಧಿಯಾಗೋಗುತ್ತೆ. ಅದನ್ನು ಉಳಿಸಿಕೊಳ್ಳಬೇಕಾದ ಜವಾಬ್ದಾರಿ ಈ ಕಾಂಗ್ರೆಸ್ ನಾಯಕರ ಮೇಲಿದೆ.
ಕೇವಲ ಅಧಿಕಾರ ಸಿಕ್ತು ಮಜಾ ಉಡಾಯಿಸೋಣ ಐದು ವರ್ಷ ಅಂತಾದರೆ ಜನ ಅವ್ರನ್ನು ಕೂಡ ಕ್ಷಮಿಸಲ್ಲ. ಮತ್ತು ಕಾಂಗ್ರೆಸ್ಸಿಗೆ ಅಧಿಕಾರ ಸಿಕ್ಕಿದ್ದಿದೆಯಲ್ಲ, ಅದು ಬಿ ಜೆ ಪಿಯ ಕೋಮುವಾದವನ್ನು ವಿರೋಧಿಸಿ ಮಾಡಿದ್ದೇ ಹೊರತು ನೀವೇನು ದೊಡ್ಡಪ್ಪನ ಮಕ್ಕಳು ಮಹಾನ್ ಅದ್ಭುತವಾದ ಕೆಲಸ ಮಾಡ್ತೀವಿ ಕಾಂಗ್ರೆಸ್ನವರು, ನಿಮ್ ಬಿಟ್ರಿಲ್ಲ ಅನ್ನೋದಕ್ಕೆ ಅಲ್ವೇ ಅಲ್ಲ, ಅನಿವಾರ್ಯತೆ. ಬಿ ಜೆ ಪಿಯ ಕೋಮು ರಾಜಕಾರಣದಿಂದ ಸಮಾಜವನ್ನು ಉಳಿಸುವುದಕ್ಕಾಗಿ ಜನ ನಿಮಗೆ ಬೆಂಬಲ ಕೊಟ್ಟಿದ್ದಾರೆ. ಅದನ್ನು ಉಳಿಸಿಕೊಳ್ಳುವ ಯೋಗ್ಯತೆ ಇಲ್ಲದಿದ್ದರೆ ನೀವು ಗಟಾರಕ್ಕೆ ಹೋಗ್ತೀರಿ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಯಿನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಾಧ್ಯ ಇದ್ದಷ್ಟು ಸಹ ಮಾಡಿ, ಸಹಾಯ ಮಾಡಿ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.